ಸ್ನೇಹಿತರೆ, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದವರು ಯಾರು ಅನ್ನೋದು ನಿನ್ನೆ ವಿಡಿಯೋದಲ್ಲಿ ಸಾಕ್ಷಿ ಸಮೇತ ತೋರಿಸಿದ್ವಿ. ಅದರಲ್ಲೂ ಈ ಕೆಲವು ಪುಂಡ ರೌಡಿಗಳು ಡ್ರ್ಯಾಗರ್ಗಳು ಹ್ಯಾಂಡ್ ಪಂಚ್ಗಳನ್ನ ಕೂಡ ಬಳಸಿದ್ದಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ ನಮ್ಮ ಪೊಲೀಸ್ ಅರೆಸ್ಟ್ ಮಾಡಿರೋದು ಒಬ್ಬರನ್ನ ಮಾತ್ರ. ಅಸಲಿಗೆ ಈ ಅರೆಸ್ಟ್ ಆಗಿರೋ ವ್ಯಕ್ತಿ ಹೇಳಿದಾದ್ರೂ ಏನು, ಇವನಿಗೆ ಕುಮ್ಮಕ್ಕು ನೀಡಿದವರು ಯಾರು ಗೊತ್ತಾ? ಮತ್ತೊಂದು ವಿಚಾರವೇನೆಂದ್ರೆ, ಮಂಜುನಾಥ್ ಗೌಡರ ಬಳಿಕ ಎಸ್ಐಟಿ ತಂಡದಲ್ಲಿ ಇನ್ನೊಬ್ಬ ಪೊಲೀಸ್ ಆಫೀಸರ್ನ ಮೇಲೆ ಗಂಭೀರವಾದ ಆರೋಪ ಕೇಳಿ ಬಂದಿದೆ. ಅಸಲಿಗೆ ಎಸ್ಐಟಿ ಅವರು ಕೆಲಸ ಮಾಡೋಕೆ ಬಂದಿದ್ದಾರಾ ಅಥವಾ ದಿಕ್ಕು ತಪ್ಪಿಸೋಕೆ ಬಂದಿದ್ದಾರಾ ಗೊತ್ತಿಲ್ಲ. ಆಫೀಸರ್ನ ಮೇಲೆ ಕೇಳಿ ಬರ್ತಿರೋ ಆರೋಪಗಳೇನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಹಲ್ಲೆ ಮಾಡಿದವರ ಪ್ರತಿಯೊಬ್ಬರ ಮೇಲೂ ಕೂಡ ಕಠಿಣ ಶಿಕ್ಷೆ ಆಗಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ. ಹಾಗೂ ಪ್ರತಿಯೊಬ್ಬರು ಕೂಡ ಜಸ್ಟಿಸ್ ಫಾರ್ ಯೂಟ್ಯೂಬರ್ಸ್ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈ ವ್ಯಕ್ತಿಯನ್ನು ನೋಡಬಹುದು. ಏಕಾಏಕಿ ವಿಡಿಯೋ ಮಾಡ್ತಿದ್ದ ಯೂಟ್ಯೂಬರ್ನ ಮೇಲೆ ಹಲ್ಲೆ ಮಾಡಿದ. ಈತನ ಹೆಸರು ಸೋಮನಾಥ್ ಸಫಲ್ಯ ಅಂತ. ಈತ ಮಾಹಿತಿಯ ಪ್ರಕಾರ ಧರ್ಮಸ್ಥಳದಲ್ಲಿ ಆಟೋ ಡ್ರೈವರ್ ಆಗಿದ್ದಾನೆ. ಕೇವಲ ಈ ವ್ಯಕ್ತಿಯನ್ನ ಮಾತ್ರ ಪೊಲೀಸರು ಬಂಧಿಸಿದ್ದಾರೆ. ಆದ್ರೆ ನಾವು ನೆನ್ನೆ ವಿಡಿಯೋದಲ್ಲಿ ಹಲ್ಲೆ ಮಾಡಿದವರ ಬಗ್ಗೆ ತೋರಿಸಿ ಅವರೆಲ್ಲ ವಿವರಗಳನ್ನ ಕೂಡ ಕೊಟ್ಟಿದ್ದೇವೆ. ಆದ್ರೆ ಅವರ ಮೇಲೆ ಇನ್ನೂ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ. ಸೊ ಇಲ್ಲಿ ಪದ್ಮಾವತಿ, ವೇದವಲ್ಲಿ, ಅನನ್ಯ ಭಟ್ ಮತ್ತು ಸೌಜನ್ಯ ಇತರರ ಒಂದು ದೌರ್ಜನ್ಯ ಅವ್ರಿಗೇನಾಗಿದೆಯೋ ಅದ್ರ ಮೇಲ್ಗಡೆ ಎಷ್ಟೋ ತನಿಖೆಗಳು ನಡಿಬೇಕು. ಅದಕ್ಕೋಸ್ಕರ SIT ತನ್ನ ಕೆಲಸವನ್ನ ಮಾಡ್ತಾ ಇದೆ. ಖಂಡಿತವಾಗ್ಲೂ ಅಲ್ಲಿ ಏನೂ ನಡೆದಿಲ್ಲ ಅಂತ ಅನ್ನೋ ಹಾಗಿದ್ರೆ ಆ ಕ್ಷೇತ್ರಕ್ಕೆ ಏನಕ್ಕೆ ಕೆಟ್ಟ ಹೆಸರು ಬರುತ್ತೆ? ಕ್ಷೇತ್ರಕ್ಕೆ ಆ ಕೆಟ್ಟ ಹೆಸರು ಬರೋದಿಲ್ಲ ಮತ್ತು ಅಲ್ಲಿರುವಂಥ ಯಾರ ಕುಟುಂಬದ ಮೇಲೂ ಕೆಟ್ಟ ಹೆಸರು ಬರೋದಿಲ್ಲ. ಅದು ತಪ್ಪಿತಸ್ಥರ ಮೇಲೆ ಮಾತ್ರ ತನಿಖೆ ಆಗಿ SIT ಅವರು ಇದ್ರ ಬಗ್ಗೆ ಒಂದು ರಿಪೋರ್ಟ್ನ ಕ್ರಿಯೇಟ್ ಮಾಡಿ ಇದನ್ನೆಲ್ಲ ತನಿಖೆ ಮುಂದುವರಿಯೋದಕ್ಕೆ ಬಿಡಬೇಕಾಗತ್ತೆ. ಎಲ್ಲರೂ ಸುತ್ತಮುತ್ತಲಿನವರು, ಜನರು ಎಲ್ಲರೂ ಕೂಡ ಇದು ನಿಜವಾಗ್ಲೂ ಏನು ಅಂತ ತಿಳ್ಕೊಬೇಕಾದ್ರೆ ಅವರು ಅವ್ರ ಕೆಲಸವನ್ನ, SIT ಅವರು ಅವ್ರ ಕೆಲಸವನ್ನ ಆರಾಮಾಗಿ ಮಾಡಕ್ ಬಿಡಬೇಕಾಗತ್ತೆ. ಆದ್ರೆ SIT ಅವರನ್ನ ಭಯ ಪಡಿಸೋದಿಕ್ಕೆ ಈ ರೀತಿ ಹಲ್ಲೆಯನ್ನ ನಡೆಸಿ ಯೂಟ್ಯೂಬರ್ಸ್ನೆಲ್ಲ ಹೆದರಿಸಿದಾರಾ ಅನ್ನುವಂಥ ಮಾಹಿತಿ ಕೂಡ ಈಗ ಹೊರಬರ್ತಾ ಇದೆ. ಯಾಕಂದ್ರೆ ಅಲ್ಲಿರೋ ಗೂಂಡಾಗಳು ಮಾಡಿರೋ ಕೆಲಸ ಈಗ SIT ಒಂದು ತಂಡಕ್ಕೂ ಕೂಡ ಏನಾದರೂ ಒಂದು ಜೀವ ಬೆದರಿಕೆ ಆಗುವಂಥದ್ದು ಆ ಥರದ್ದು ಕೂಡ ಇಲ್ಲಿ ಎಷ್ಟೋ ಡೌಟ್ಗಳು ಹುಟ್ಕೊಳ್ತವೆ. ಯಾಕಂದ್ರೆ ಬುಧವಾರ ಸಂಜೆ ಆದಂತಹ ಒಂದು ಹಲ್ಲೆ ಅದು ತುಂಬಾ ದೊಡ್ಡ ಹಲ್ಲೆ ಅಂತಾನೆ ಹೇಳ್ಬೋದು. ಯೂಟ್ಯೂಬರ್ಸ್ನ ಮೇಲೆ ಏನ್ ಹಲ್ಲೆ ಆಯ್ತು, ಅಲ್ಲಿ ಒಬ್ಬ ಪಂಚ್ ರಿಂಗ್ನ ಹಾಕೊಂಬಂದಿದ್ರು. ಆ ಒಬ್ಬ ಗೂಂಡಾ ಅಂತ ಯಾರು ಹೇಳ್ಬೋದು, ಅವರೇ ಆ ತರದ ಒಂದು ಪ್ರೀ ಪ್ಲಾನ್ ಮಾಡ್ಕೊಂಡೆ ಆ ಪಂಚ್ ರಿಂಗ್ನ ಹಾಕೊಂಡ್ ಬರೋದು. ಇದನ್ನ ಸಾಯಿಸೋದಿಕ್ಕೋ ಅಥವಾ ಹೊಡೆಯೋದಿಕ್ಕೋ ನಿಜವಾಗ್ಲೂ ಅದರಲ್ಲಿ ಏಟ್ ಬಿದ್ರೆ ಯಾರು ಕೂಡ ಬದುಕೋದು ಉಳಿಯೋದು ಇಲ್ಲ. ಸೊ ಅಲ್ಲಿ ಸುಬ್ರಹ್ಮಣ್ಯ ಅನ್ನುವರು ಆಂಬ್ಯುಲೆನ್ಸ್ನ ಡ್ರೈವರ್ ಮತ್ತು ಸೋಮನಾಥ್, ಪ್ರಭು ಮತ್ತು ಲೋಕೇಶ್ ಪೂಜಾರಿ ಮತ್ತು ಸಂತೋಷ್ ಎಂಬುವವರು ಇಲ್ಲಿ ಕ್ಯಾಮ್ರಾವನ್ನು ಹೊಡೆದಾಕ್ದಂಥವರು. ಸೊ ಅಲ್ಲಿ ಬಹಳಷ್ಟು ಆಟೋ ಡ್ರೈವರ್ಸ್ಗಳು ಮತ್ತು ಕೆಲವರು ಸ್ಥಳೀಯರು ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಆಟೋ ಡ್ರೈವರ್ಸ್ಗೆ ಏನಪ್ಪಾ ಅಂತಂದ್ರೆ ಅವರ ಬಿಸ್ನೆಸ್ಗೆ ಏನಾದರೂ ತೊಂದರೆ ಆಗ್ಬಿಡುತ್ತಾ, ಅಲ್ಲಿ ಜನ ಬರೋದು ಕಡಿಮೆ ಆಗ್ಬಿಡುತ್ತಾ, ಅವ್ರದ್ದು ಒಂದು ಕೆಲಸಗಳಿಗೆ ಅಡ್ಡಿ ಆಗ್ಬಿಡುತ್ತಾ ಅನ್ನೋ ಒಂದು ಇದಕ್ಕೋಸ್ಕರ ಇಲ್ಲಿ ಬರುವ ಯೂಟ್ಯೂಬರ್ಸ್ನ ಮೇಲೆ ಹಲ್ಲೆ ಮಾಡುವಂಥದ್ದು ಏನಿತ್ತು, ಅಲ್ಲಿ ನಿಜವಾದ ಸಂಗತಿಗಳನ್ನ ಅವ್ರು ತೋರಿಸ್ತಾ ಇದ್ರು ಹೊರತು ಯಾವುದೇ ರೀತಿಯ ಯಾರ ಹೆಸರನ್ನು ತೆಗೆದುಕೊಂಡು ಅವ್ರು ಅಪಪ್ರಚಾರ ಮಾಡ್ತಿರ್ಲಿಲ್ಲ.
ಹೆಲ್ಪ್ಲೆಸ್ ಪೀಪಲ್ ಅವ್ರ ಮೇಲೆ ಕೈ ಮಾಡಿ ಅವ್ರ ಕೈ ಕಾಲು ಮುಗಿದು ದಯವಿಟ್ಟು ಬಿಟ್ಟುಬಿಡಿ ಅಂತ ಕೇಳ್ಕೊಂಡ್ರು ಅವರ ಒಂದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಕ್ಯಾಮ್ರಾಗಳನ್ನು ಕೂಡ ಒಡೆಯೋದಲ್ಲದೆ ಅದರಲ್ಲೂ ಇವ್ರನ್ನ ಪ್ರಾಣ ಹೋಗುವಷ್ಟು ಅವ್ರನ್ನ ಒಡೆದಿದ್ದಾರೆ, ಕಾಲಲ್ಲಿ ಹಾಕ್ಕೊಂಡು. ಈ ರೀತಿ ಎಲ್ಲ ಮಾಡೋದು ತುಂಬಾನೇ ತಪ್ಪು ಅಂತ. ಇನ್ನು ಅಲ್ಲಿ 50 ಜನರ ಒಂದು ಪುಂಡರ ಒಂದು ಗುಂಪು ಏನಿತ್ತು ಅವರ ಮೇಲೆ ಕೂಡ ಕೇಸ್ ದಾಖಲಾಗಿದೆ. ಅದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನಲ್ಲಿ ಪಾಂಗಳ ಸಮೀಪದ ಜಂಕ್ಷನ್ನಲ್ಲಿ ನಡೆದ ಒಂದು ಆ ಕ್ರಾಸ್ನಲ್ಲಿ ನಡೆದ ಒಂದು ಗಲಾಟೆ, ಅದ್ರ ಮೇಲೆ ಇರುವಂತಹ ಆರೋಪದ ಮೇಲೆ ಸೊ ಒಂದು ಕೇಸ್ ದಾಖಲಾಗಿದೆ. ಆಮೇಲೆ ಕಲ್ಲು ತೂರಾಟ ಅಂತಂದ್ರೆ ಸೌಜನ್ಯರವರ ಕುಟುಂಬದ ಒಂದು ಕಾರ್ ಜಖಂ ಮಾಡಿದ್ದಾರೆ. ಮತ್ತು ಧರ್ಮಸ್ಥಳದ ಒಂದು ಠಾಣೆಯಲ್ಲಿ 4 ಪ್ರಕರಣ, ಬೆಳತಂಗಡಿಯ ಠಾಣೆಯಲ್ಲಿ 3 ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಸೊ ಎರಡೂ ಕಡೆ ಸೇರಿ ಒಟ್ಟು 7 ಪ್ರಕರಣಗಳು ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಹಲ್ಲೆ ಮಾಡಿರೋದು ಆಂಬ್ಯುಲೆನ್ಸ್ ಡ್ರೈವರ್, ಆಟೋ ಡ್ರೈವರ್ಗಳು ಹಾಗೂ ಅಂಗಡಿ ಮಾಲೀಕರು ಅಂತೆಲ್ಲ ಹೇಳಿದ್ದಾರೆ. ಇವರು ಇದ್ದಕ್ಕಿದ್ದಂತೆಯೇ ಒಗ್ಗೂಡಿ ಹಲ್ಲೆ ಮಾಡಲು ಸಾಧ್ಯನಾ? ಅಸಲಿಗೆ ಇವರಿಗೆ ಕುಮ್ಮಕ್ಕು ನೀಡಿದವರ ಮೇಲೆ ಕೂಡ ಕೇಸಾಗಬೇಕು. ಆದ್ರೆ ಪೊಲೀಸರು ಇದರ ಬಗ್ಗೆ ಯಾವ ಚಿಂತೆಯನ್ನು ಮಾಡುತ್ತಿಲ್ಲ. ಯಾಕೆ ಅನ್ನೋದು ನಮ್ಮ ಪ್ರಶ್ನೆ. ಅಲ್ಲಿ ಪತ್ರಿಕೋದ್ಯಮ ಮತ್ತು ಅದ್ರ ಬಗ್ಗೆ ಖಂಡಿತವಾಗ್ಲೂ ಕರೆಕ್ಟಾಗಿ ಓದಿರೋರು ಯಾವತ್ತೂ ಅವರ ಚೌಕಟ್ಟಿನ ಬಿಟ್ಟು ಹೊರಗೆ ಹೋಗೋದಿಲ್ಲ. ಯಾಕಂದ್ರೆ ಕೆಲವು ಮಾಧ್ಯಮಗಳ ಮೇಲೆ ಇಲ್ಲಿ ಕೇಸಾಗಿದೆ. ಸೊ ಒಂದು ಏನಪ್ಪಾ ಅಂತಂದ್ರೆ ಕೆಟ್ಟ ಸೊಂಟದ ಕೆಳಗಿನ ಶಬ್ದಗಳನ್ನು ಉಪಯೋಗಿಸುವಂತಹ ಮಾಧ್ಯಮಗಳು. ಮತ್ತೆ ಇನ್ನೊಂದು ಮಾಧ್ಯಮಗಳೇನಂದ್ರೆ ಸುಳ್ಳು ಸುದ್ದಿಯನ್ನೇ ಹಬ್ಬಿಸ್ತೀನಿ, ನಾನು ಏನು ಹೇಳಿದ್ರು ನಂಬಿಡ್ತಾರೆ ಜನ ಎಲ್ಲ ಅನ್ನುವಂಥ ಮಾಧ್ಯಮಗಳ ಮೇಲೆ ಅಲ್ಲಿ ಕೇಸ್ ಆಗಿದೆ. ಯೂಟ್ಯೂಬರ್ಸ್ ಮೇಲೆ ಕೇಸ್ ಆಗಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಣಬ್ ಮೊಹಂತಿ ಅವರು ಅವರ ಒಂದು ಒಳ್ಳೆಯ ಒಂದು ಹಿಸ್ಟ್ರಿ ಇದೆ ಅವ್ರಿಗೆ. ಈ ಒಂದು ಕೆಲಸ ಕಾರ್ಯಗಳಲ್ಲಿ ಕಾರ್ಯಾಚರಣೆ ನಡೆಸೋದ್ರಲ್ಲಿ ಬಹಳ ಒಳ್ಳೆ ಆಫೀಸರ್, ಎಫಿಷಿಯೆಂಟ್ ಆಫೀಸರ್. ಹಾಗಾಗಿ ಅವ್ರನ್ನ ಮುಖ್ಯಸ್ಥರನ್ನಾಗಿ, SITಯ ತಂಡದ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಇನ್ನು ಅವರು ಅವ್ರ ಕೆಲಸವನ್ನ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ಆದರೆ ಇದ್ರ ಮಧ್ಯದಲ್ಲಿ ಮಂಜುನಾಥ್ ಗೌಡ ಅನ್ನುವ ಒಬ್ಬ ಪೊಲೀಸ್ ಆಫೀಸರ್ನ ಮೇಲೆ ಒಂದು ಅಬ್ಸ್ಕಾಂಡಿಂಗ್ ತರ ಒಂದು ಇನ್ಫಾರ್ಮೇಶನ್ ಇದೆ. ಯಾಕಂದ್ರೆ ನಿಮಗೆ ಗೊತ್ತು, ಅವಾಗ ಅವರು 2 ದಿನ ರಜದ ಮೇಲೆ ಹೊರಟೋದ್ರು. ಅದಕ್ಕೆ ಮುಂಚೆ ಭೀಮನ್ನ ಇನ್ಫ್ಲೂಯೆನ್ಸ್ ಮಾಡಿ ಒಂದು ವಿಡಿಯೋನ ಮಾಡ್ಕೊಂಡು ಬೆದರಿಕೆ ಹಾಕಿ ನೀ ಕೇಸಿಂದ ಹೊರಗೆ ಬರಬೇಕು ಅಂತೆಲ್ಲ ಹೇಳಿದ್ರು. ಸೊ ಹೀಗೆ ಈಗ ಇನ್ನೊಬ್ಬ ಪೊಲೀಸ್ ಆಫೀಸರ್ನ ಮೇಲೆ ಅಂತಂದ್ರೆ ಜಿತೇಂದ್ರ ಕುಮಾರ್ ಅವರ ಮೇಲೆ, ಆ ಒಂದು SIT ತಂಡದ ಜಿತೇಂದ್ರ ಕುಮಾರ್ ಅವರ ಮೇಲೆ ಕೂಡ ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಈ ಹಿಂದೆ ಅವರು ಒಂದು ಪ್ರೊಬೇಷನ್ ಪೀರಿಯಡ್ ಅಲ್ಲಿ ಇರುವಾಗ ಅವರ ಒಂದು ವೃತ್ತಿ ಜೀವನದ ಮೊದಲನೇ ದಿನಗಳಲ್ಲಿ ಅಂದ್ರೆ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ 2020 ನವೆಂಬರ್ 12 ಪಿರಿಯಾಪಟ್ಟಣದ ಶಾನ್ಭೋಗ್ರ ಒಂದು ಜಮೀನಿನಲ್ಲಿ ಒಬ್ಬ ಮಹಿಳೆಯ ಶವ ಸಿಕ್ಕಿರುತ್ತೆ. ಆ ಮಹಿಳೆಯ ಸಾವಿನ ಬಗ್ಗೆ ತನಿಖೆ ವೈಫಲ್ಯ ಮಾಡಿರ್ತಾರೆ. ಆ ಮಹಿಳೆಯ ಹೆಸರು ಬಂದು ಮಲ್ಲಿಗೆ, ಅವರ ಗಂಡ ಬಂದು ಸುರೇಶ್ ಅಂತ. ಅವರೇ ಎಲ್ಲ ಮಾಡಿದ್ದಾರೆ, ಅವರೇ ಎಲ್ಲ ಸಾಯಿಸಿದ್ದಾರೆ ಅಂತ ಪಾಪ 2 ವರ್ಷ ಜೈಲ್ ಕೂಡ ಹಾಕಿರ್ತಾರೆ. ಶಂಕೆಯನ್ನ ವ್ಯಕ್ತಪಡಿಸಿ ಪೊಲೀಸರೇ ಕಟ್ಟು ಕಥೆಯನ್ನ ಕಟ್ಟಿರ್ತಾರೆ ಅನ್ನೋದಕ್ಕೆ ನ್ಯಾಯಾಲಯದ ತನಿಖೆ ಕೂಡ ಆಗುತ್ತೆ. ಸೊ ಇದನ್ನ ಇವ್ರ ಮೇಲೆ ಕೂಡ ನಾವಿವತ್ತು ನಂಬೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಇವರು ಅನ್ಯಾಚುರಲ್ ಡೆತ್ ಅನ್ನೋ ರೀತಿಲಿ ಇದನ್ನ ಒಂದು ರಿಪೋರ್ಟ್ನ ಮಾಡಿ ಕೊಟ್ಟಿರ್ತಾರೆ. ಅಂದ್ರೆ ಇದ್ರ ಒಂದು ವೈಫಲ್ಯ ನಡೆದಿದೆ, ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಸಲ್ಲಿಕೆ ಆಗಿಲ್ಲ. ಇವರ ಒಂದು ಬ್ಯಾಕ್ಗ್ರೌಂಡ್ ಮಾಹಿತಿಯ ಪ್ರಕಾರ ಜಿತೇಂದ್ರ ಕುಮಾರ್ ಅವರ ಮೇಲೆ ಕೂಡ ಇವಾಗ ಆರೋಪ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ ಸೂರ್ಯ ಮುಕುಂದರಾಜ್ ಅನ್ನುವ ಓರ್ವ ವಕೀಲರು ಇವರ ಮೇಲೆ ತನಿಖೆ ಆಗಬೇಕು ಅಂತ ಮತ್ತೆ ಇವರನ್ನ SIT ತಂಡದಿಂದ ತೆಗಿಬೇಕು ಅಂತ ಹೇಳಿ ಇದ್ರ ಬಗ್ಗೆ ಕೂಡ ಮಾಹಿತಿ ನಮಗೆ ದೊರಕಿದೆ. ಇದೆಲ್ಲದರ ಮಧ್ಯೆ ಜಯಂತ್ ಅನ್ನುವರು ಬಂದು ಹೇಗೆ ಆ ಒಂದು 15-14 ವರ್ಷದ ಒಂದು ಸಣ್ಣ ಬಾಲಕಿಯನ್ನ ನಾನು ನೋಡಿದ್ದೆ ಕೊಳೆತ ರೀತಿಯಲ್ಲಿ, ಅಲ್ಲಿ ಒಂದು 15 ವರ್ಷಗಳ ಹಿಂದೆ ಆ ಒಂದು ಬಾಡಿಯನ್ನ ಅಲ್ಲಿ ಹೂತಾಕಿದ್ರು. ಅದನ್ನ 30-35 ವರ್ಷದ ಮಹಿಳೆ ಅಂತ ಹೇಳಿ ಅದನ್ನ ದಾಖಲಾತಿ ಮಾಡದೆ ಒಬ್ಬ ಪೊಲೀಸ್ ಆಫೀಸರ್ ಆಟೋ ಅಲ್ಲಿ ಬಂದು ಅದನ್ನ ಹೂತಾಕಿದ್ರು. ಅದನ್ನ ಹೂತಾಕಿದ ಬಗ್ಗೆ ನಾನು ನೋಡಿದ್ದೀನಿ, ನಂಗೆ ತಿಳ್ಕೊಂಡಿದ್ದೀನಿ, ನಾನು ಇದಕ್ಕೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿ SIT ಅಧಿಕಾರಿಗಳೇ ಮತ್ತು ಪೊಲೀಸ್ ಸ್ಟೇಷನಲ್ಲೆಲ್ಲ ದೂರು ದಾಖಲಿಸಿದ್ರು. ಇವತ್ತು ಅವರು ಈ ಹಲ್ಲೆಗಳನ್ನು ನೋಡಿ ಅವರು ಕೂಡ ತಮ್ಮ ಜೀವ ಬೆದರಿಕೆ ಮೇಲೆ ಒಂದು ಭಯವನ್ನ ಪಟ್ಕೊಂಡು ನನಗೂ ಕೂಡ ದಯವಿಟ್ಟು ರಕ್ಷಣೆ ಕೊಡಿ ಅಂತ ಹೇಳಿ ಹೆದರಿ ಮಂಗಳೂರಿನ SP ಆದಂತಹ ಅರುಣ್ ಕುಮಾರ್ ಅವರಿಗೆ ದೂರನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಪ್ರತಿಯೊಬ್ಬ ಭಕ್ತರು ಅಲ್ಲಿ ಯಾರು ವಿಸಿಟ್ ಮಾಡ್ತಾ ಇದ್ದಾರೆ ಮತ್ತೆ ಅಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಹೊಸದಾಗಿ ಬೇರೆ ಊರಿನಿಂದ, ಎಲ್ಲರೂ ಕೂಡ ಅಲ್ಲಿ ಭಯ ಒಂಥರ ತುಂಬಾ ಶಾಂತಿ ಭಂಗ ಆಗ್ತದೆ. ಎಲ್ಲರಿಗೂ ಕೂಡ ಜೀವನನೇ ಅಲ್ಲಿ ಒಂಥರ ಜೀವನ ಮಾಡೋದು ಕಷ್ಟ ಅನ್ನೋ ಥರ ಆಗ್ತದೆ, ಭಯ ಆಗ್ತದೆ. ಕೆಲವ್ರಿಗಂತೂ ಹೊರಗಡೆಯಿಂದ ಬರೋರ್ಗಂತೂ ಅಲ್ಲಿ ನಿಜವಾಗ್ಲೂ ಅಲ್ಲಿ ಒಂದು ಭದ್ರತೆಯ ಒಂದು ಭಯ ವ್ಯಕ್ತವನ್ನ ಪಡಿಸ್ತಾ ಇದ್ದಾರೆ. ಯಾರು ಕೂಡ ಅಲ್ಲಿ ಓಡಾಡೋದಕ್ಕೂ ಕೂಡ ಭಯ ಪಡ್ತಾ ಇದ್ದಾರೆ. ಆ ರೀತಿ ಇಲ್ಲೊಂದು ಹಲ್ಲೆ ನಡೆದ ಮೇಲೆ ಎಲ್ಲರ ಮನಸ್ಥಿತಿ, ಅವ್ರಿಗೆ ಮನಃಶಾಂತಿನೇ ಇಲ್ಲ ಅಲ್ಲಿ ಬರ್ತಿರುವಂತಹ ವಿಸಿಟರ್ಸ್ಗೂ ಕೂಡ ಅಂತ ಮಾಹಿತಿ ಲಭ್ಯವಾಗ್ತಿದೆ. ಇನ್ನು FIR ಕೇಸ್ಗಳು ಯಾವ್ದ್ಯಾವ್ದು ಅಂತ ನೋಡ್ಬಿಡೋಣ. ಪ್ರಮುಖವಾಗಿ ದೂರು 1 ಬಂದು ಪಾಂಗಳ ಕ್ರಾಸ್ನಲ್ಲಿ ಓರ್ವ ವ್ಯಕ್ತಿಯೊಬ್ಬರು ವಿಡಿಯೋ ಬೈಟ್ನ ತೆಗೆದುಕೊಳ್ತಾ ಇರ್ತಾರೆ. ಆವಾಗ ಒಬ್ಬ 50 ಜನ ಇರುವಂತಹ ಗೂಂಡಾಗಳ ಗುಂಪು ಅಲ್ಲಿಗೆ ಬರುತ್ತೆ. ಅಲ್ಲಿ ಕ್ಯಾಮ್ರಾಮನ್ ಸುಹಾಸ್ ಮತ್ತು ಸಂಚಾರಿ ಸ್ಟುಡಿಯೋ ಸಂತೋಷ್ ಮತ್ತು ಯುನೈಟೆಡ್ ಮೀಡಿಯಾ ಅಭಿಷೇಕ್, ಸೊ ಇವರ ಒಂದು ಕ್ಯಾಮ್ರಾವನ್ನ ಚೂರ್ ಚೂರ್ ಮಾಡಲಾಗುತ್ತೆ. ಇದ್ರ ಬಗ್ಗೆ, ಈ ನಡೆದಂತಹ ಹಲ್ಲೆಗಳ ಬಗ್ಗೆ ಕುಡ್ಲಾ ರ್ಯಾಂಪೇಜ್ ಮಾಲೀಕರಾದ ಬಂಟ್ವಾಳ ನಿವಾಸಿಯಾದ ಅಜಯ್ ರವರು ಒಂದು ದೂರನ್ನ ದಾಖಲಿಸ್ತಾರೆ. ಈ ಮೊದಲು 4 ದೂರುಗಳು ನಾವೇನ್ ಹೇಳ್ತಾ ಇದೀವಿ ಅದು ಧರ್ಮಸ್ಥಳದಲ್ಲಿ ದಾಖಲಾಗಿರುವಂತದ್ದು, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನಲ್ಲಿ. ಇನ್ನು ದೂರು 2 ಬಂದು ಪಾಂಗಳ ಕ್ರಾಸ್ನಲ್ಲಿ ನಡೆದಂತಹ ಒಂದು ಗಲಭೆ ಏನಿತ್ತು ಅಲ್ಲಿ ಪೊಲೀಸರವರು ತಮ್ಮ ಕೆಲಸವನ್ನ ತಾವು ಮಾಡೋದಕ್ಕೆ ಬಿಟ್ಟಿಲ್ಲ. ಅಲ್ಲಿ ಕೂಡ ಒಂದು 25ರಿಂದ 50 ಜನರ ಒಂದು ಗುಂಪು ಪೊಲೀಸರ ಮೇಲೆ ಕೂಡ ಹಲ್ಲೆ ಮಾಡಿ ಅಲ್ಲಿ ಕಲ್ಲು ತೂರಾಟವನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಸುಮುಟೋ ಕೇಸ್ ಅಂದ್ರೆ ಸ್ವಯಂ ಪ್ರೇರಿತ ಕೇಸನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ನವರೇ ಸುಮುಟೋ ಕೇಸ್ ಹಾಕಿದ್ದಾರೆ. ಇನ್ನು ದೂರು 3ಕ್ಕೆ ಬಂದ್ರೆ ಬುಧವಾರ ಸಂಜೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಕಾನೂನು ಬಾಹಿರವಾಗಿ ಅಲ್ಲಿ 50ರಿಂದ 100 ಜನ ಅಲ್ಲಿ ಸೇರ್ಕೊಂಡಿರ್ತಾರೆ. ಅಲ್ಲಿ ಸೇರಿರುವಂತಹ ಜನರು ಪೊಲೀಸರಿಗೆ ಬಹಳ ತೊಂದರೆಯನ್ನ ಕೊಡ್ತಾ ಇರ್ತಾರೆ. ಅವರ ಒಂದು ಕೆಲಸವನ್ನ ಮಾಡೋದಕ್ಕೆ ಬಿಡ್ತಾ ಇರೋದಿಲ್ಲ. ಅಲ್ಲಿ ಸುಮ್ಮನೆ ಕೂಗಾಟಗಳು, ಅರ್ಚಾಟಗಳು ಇದೆಲ್ಲ ನಡೆಯುವಾಗ ಅಲ್ಲೂ ಕೂಡ ಒಂದು ಸುಮೋಟೋ ಕೇಸ್ ದಾಖಲಾಗುತ್ತೆ, ಅಂದ್ರೆ ಸ್ವಯಂ ಪ್ರೇರಿತ ಕೇಸ್, ಅದು ಕೂಡ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೇ. ಇನ್ನು ದೂರು 4 ಬಂದು ಪಾಂಗಳ ಕ್ರಾಸ್ನಲ್ಲಿ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ನಡೆದಿರುತ್ತೆ. ಅಲ್ಲಿ 2 ವಾಹನ ಅಂತಂದ್ರೆ ಅದು ಸೌಜನ್ಯರವರ ಕುಟುಂಬಕ್ಕೆ ಸೇರಿದಂತಹ ಒಂದು ವಾಹನ ಮತ್ತು ಕ್ಯಾಮ್ರಾಗೆ ಹಾನಿ ಮಾಡಿದ ಬಗ್ಗೆ. ಇದ್ರ ಬಗ್ಗೆ ಪ್ರಮೋದ್ ಶೆಟ್ಟಿ ಎನ್ನುವವರು ಒಂದು ದೂರನ್ನ ದಾಖಲು ಮಾಡ್ತಾರೆ. ಅದು ಕೂಡ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಲಿ. ಒಟ್ಟು ಟೋಟಲ್ 7 FIRಗಳು ಅಲ್ಲಾಗಿವೆ. ಸೊ ಇದೆಲ್ಲದನ್ನ ನೋಡ್ತಾ ಇದ್ರೆ ಅಲ್ಲಿ ಶಾಂತಿ ಭಂಗ ಆಗ್ತಾ ಇದೆ. ನಿಜವಾಗ್ಲೂ ಅಲ್ಲಿ ಖಂಡಿತವಾಗ್ಲೂ ಅಲ್ಲಿ ಏನೂ ನಡೆದಿಲ್ಲ ಅಂತ ಅನ್ನೋದಾದ್ರೆ SIT ಅವ್ರ ಕೆಲಸವನ್ನ ಮಾಡಲಿ, ಅದನ್ನ ಮಾಡೋದಕ್ಕೆ ಬಿಡಬೇಕು. ಸ್ಥಳೀಯರೇ ಆಗಲಿ, ಆ ಗೂಂಡಾಗಳೇ ಆಗಲಿ, ಯಾಕೆ ಈ ರೀತಿ ಆ ಸ್ಥಳವನ್ನ, ಆ ಸ್ಥಳದ ಕ್ಷೇತ್ರದ ಹೆಸರನ್ನ ಅವರೇ ಸ್ವತಃ ಅಲ್ಲಿರೋನವರೇ ಬಂದು ಅದನ್ನ ಹಾಳು ಮಾಡ್ತಾ ಇದ್ದಾರೆ? ನಿಜವಾಗ್ಲೂ ಅಲ್ಲಿ ಏನೂ ನಡೆದಿಲ್ಲ ಅಂದ್ರೆ ಧೈರ್ಯವಾಗಿರ್ಬೇಕಲ್ವಾ? ಇದನ್ನೆಲ್ಲ ಮಾಡೋದ್ರಿಂದ ಏನು ಸಿಗುತ್ತೆ? ಅಲ್ಲಿ ಎಲ್ಲ ಕಾರ್ಯಾಚರಣೆಗಳು ನಡೀಲಿ, ಏನೂ ಆಗಿಲ್ಲ ಅಂದರೆ ಹೊರಬರಲಿ. ಆದರೆ ಅಲ್ಲಿ ಆದಂಥ ಕೊಲೆಗಳು, ದೌರ್ಜನ್ಯಗಳು, ಇದಕ್ಕೆಲ್ಲ ಆನ್ಸರು ಸಿಗಬೇಕು. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಅದನ್ನು ಯಾರು ಮಾಡಿದ್ರು ಅಂತನಾದರೂ ತಿಳ್ಕೊಳ್ಳೋ ಸಲುವಾಗಿ ಈ ಎಲ್ಲ ಕಾರ್ಯಾಚರಣೆಗೆ ಎಲ್ಲರೂ ಸ್ಪಂದಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಈ ರೀತಿ ಎಲ್ಲ ಮಾಡೋದ್ರಿಂದ ಕ್ಷೇತ್ರಕ್ಕೆ, ಅವರ ಕ್ಷೇತ್ರಕ್ಕೆ ಅವರೇ ಕೆಟ್ಟ ಹೆಸರು ತರ್ತಾ ಇರೋದು, ಖಂಡಿತ ಬೇರೆಯವರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇನ್ನು ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.